ಅಮ್ಮ, ನಿಮ್ಮ ಕಂಪ್ಲೇಂಟು ಈಗ ಶುರುವಾಗಲಿ.
ಹ್ಞೂ ಹೇಳಿ.
ಮೊದಲನೇ ಕಂಪ್ಲೇಂಟ್ ಏನು ಹೇಳಿ?
ಸ್ವಲ್ಪ ಮಂದ ಅವನು.
ಮಂದ.
ಹ್ಞೂ
ಮೊದಲನೇ ಕಂಪ್ಲೇಂಟೇ ಮಂದ.
ಮಂದ ಆದರೂ ಹೇಳಿದ ಮಾತು ಕೇಳಲ್ಲ.
ಹ್ಞೂ, ಯಾವ್ಯಾವ ವಿಷಯದಲ್ಲಿ ಮಂದ?
ಯಾವುದೇ ವಿಷಯ ಹೇಳಿದ್ರು ತಲೆಗೆ ಹಾಕೊಳ್ಳಲ್ಲ ಅವನು ನಂದು.
ಎಮ್ ಎಲ್ ಎ ಹೊಸಿ ಕುಡಿಸಿದ್ದೀರಾ ಚಿಕ್ಕ ವಯಸ್ಸಲ್ಲಿ, ಅದಕ್ಕೆ ಹಸಿ ಹಸಿ ಹಸಿನಲ್ಲಿ ಕುಡಿಸ್ಬೇಕು.
ಅದೇಯ ಹಂಗೆ ಆಗಾಯ್ತು. ಆ ಮಾತು ಕೇಳಲ್ಲ ಅವನು.
ಓಕೆ ಮಂಜು, ನೀವು ತುಂಬ ಮಂದ ಅಂತೆ, ಆ
ಮದುವೆ ಮಾಡಿದಾರಲ್ಲ
ಹ್ಞೂ ಮದುವೆ ಆದ ಮದುವೆ ಆದಮೇಲೆ ಅವ್ನು ಮಾತು ಕೇಳಲ್ಲ ನಮಗೆ.
ಥರ ಮದುವೆ ಆದ್ಮೇಲೆ ಮಾತೇ ಕೇಳ್ತಾ ಇಲ್ವಾ?
ನಮ್ಮ ಮಾತೇ ಕೇಳಲ್ಲ ಅವನು.
ಮದುವೆಗೆ ಮುಂಚೆ?
ಯಾಕೆ ಅಂದರೆ ಮದುವೆ ಮದುವೆ ಮಾಡಿದಾರಲ್ಲ ಸರ್, ಅದಕ್ಕೆ.
ಅದಕ್ಕೆ
ಹೌದಾ, ಒಂದು ಕೆಲಸ ಕೇಳ್ಬಿಡ್ತೀನಿ ಮಂಜು, ನೀವು ಮಂದ ಅಂತೆ, ಮದುವೆ ಆದ್ಮೇಲೆ ಮಾತೇ ಕೇಳ್ತಿಲ್ವಂತೆ, ಇದಕ್ಕೆ ನಿಮ್ಮ ಉತ್ತರ ಏನು?
ಒಂದೇ ಆನ್ಸರ್, ಮದುವೆ ಮಾಡಿದಾರಲ್ಲ ಸರ್ ಅದಕ್ಕೆ.
ಅದಕ್ಕೆ
ಮದುವೆ ಮಾಡಿದ್ರಲ್ಲ,
ಅದಕ್ಕೆ
ಮದುವೆ ಮಾಡೋ ತಪ್ಪಿಗೆ ಅವ್ನು ನಮ್ಮ ಮಾತು ಕೇಳಲ್ಲ ಅವನು.
ಮದುವೆ ಮಾಡಿದ ತೆಪ್ಪಿಗೆ ಅಲ್ಲ, ನೀವು ಅವ್ರನ್ನೇ ಆಗ್ಬೇಕು ಅಂತ ತಾನೇ ಮದುವೆ ಆಗಿದ್ದು ಅಲ್ಲ?
ಇನ್ನೇನು ಅಲ್ವಾ?
ಏನು
ಮದುವೆಗಿಂತ ಮುಂಚೆ ಎಲ್ಲ ಕೇಳ್ತಾ ಇದ್ದೆ, ಎಲ್ಲ ಆಗ್ತಿತ್ತು.
ಹಾಂ,
ಎಲ್ಲ ಕೇಳ್ತಿದ್ರು.
ಮದುವೆ ಆದಮೇಲೆ ಈ ಕಡೆನೇ ನೋಡ್ಬೇಕಲ್ಲ, ಸೊ ಹಂಗಾಗಿ ಕೆಲವೊಂದು ಮಾತುಗಳು ಕೇಳಲ್ಲ ಅಷ್ಟೇ.
ಆ ಕಡೆ ನೋಡ್ಬೇಕು, ಬ್ಯಾಲೆನ್ಸು ಮಾಡ್ತಾ ಇಲ್ಲ ನೀವು, ಬರೀ ಆ ಕಡೆಗೆ ಜಾಸ್ತಿ.
ಮಾಡ್ತೀವಿ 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 ಸರ್, ಬ್ಯಾಲೆನ್ಸ್ ಮಾಡ್ತಿದ್ದೀನಿ
ಓಕೆ ಹೇಳಿ ಅಮ್ಮ, ಏನು ಮಾಡ್ಬೇಕೀಗ
ಏನು ಮಾಡಂಗಿಲ್ಲ, ಅವ್ರು ಚೆನ್ನಾಗಿದ್ರೆ ಸಾಕು ಅಷ್ಟೆ.
ಅಲ್ವಾ? ಓಕೆ ಶ್ರುತಿ, ನಿಮ್ಮ ಕಂಪ್ಲೇಂಟ್.
ಸರ್, ಮದುವೆಗಿಂತ ಮುಂಚೆ ಮೆಸೇಜ್ ಮಾಡಿಲ್ಲ ಅಂದರೆ ರಿಪ್ಲೈ ಮಾಡು ರಿಪ್ಲೈ ಮಾಡು ಅಂತಿದ್ರು.
ಹ್ಞೂ,
ಇವಾಗ ಫೋನ್ ಮಾಡಿ ಎಲ್ಲಿದ್ದೀರಾ ಅಂದರೆ ಯಾಕೆ ಅಂತಾರೆ. ಅವಾಗ ನನಗೆ ಹ್ಞೂ
ಪಿತ್ತನೆ ತೆಗೆರ್ಬಿಡುತ್ತೆ. ಏನು ಮಂಜು, ಆವಾಗ ಒಂಥರ ಈಗ ಒಂಥರ, ಯಾಕೆ ಈ ಥರ?
ಸರ್. ಯಾವುದೋ ಟೆನ್ಷನ್ ಇರ್ತೀವಿ, ಹೊರಗಡೆ ಇರ್ತೀವಿ, ಕೆಲಸದ ಮೇಲೆ ಏನೋ ಕೆಲ್ಸಕ್ಕೆ ಹೋಗಿರ್ತೀವಿ,
ಹಾಂ, ಆವಾಗ ಎಷ್ಟೇ ಟೆನ್ಷನ್ ಇದ್ರು ಎಲ್ಲ ಬಿಟ್ಬಿಟ್ಟು ಶ್ರುತಿ ಮಾತ್ರ ಬೇಕಾಗಿತ್ತು ಅಲ್ವಾ?
ಹ್ಞೂ ಹಂಗೇನೆ ಅವನು.
ಗಾಡಿ ಓಡಿಸ್ತಾ ಇರ್ತೀವಿ, ಆ ಟೈಮಲ್ಲಿ ಫೋನ್ ಮಾಡ್ಬಿಟ್ಟು ಹ್ಞೂ ಇತ್ತು.
ಅವಾಗ ಕೆಲಸ ಇತ್ತು ತಾನೇ? ಅವಾಗಲೂ ಗಾಡಿ ಇತ್ತು ತಾನೇ?
ಇಲ್ಲ ಬರ್ತಾ ಇದ್ದೀನಿ ಇರು ಅಂತ ಹೇಳಲ್ಲ, ಯಾಕೆ ಅಂತ ಹಾಂ ಹಂಗೆ ಕೇಳಂಗಿಲ್ಲ ನನಗೆ.
ಹಾಂ, ಹ್ಞೂ, ಯಾಕೆ? ಹಾಂ,
ಇವ್ರಿಗೆ ನಾವು ಯಾವುದೋ ಟೆನ್ಷನ್ ಇದ್ದಾಗ ಪ್ರೀತಿಯಿಂದನೇ ಮಾತಾಡಬೇಕು.
ಹ್ಞೂ
ಕೋಪ ಇದ್ದಾಗಲೂ ನಾವು ಪ್ರೀತಿಯಿಂದ ಮಾತಾಡೋಕೆ ಬರಲ್ಲ, ನಾವು ಹೇಗಿರ್ತೀವಿ ಹಾಗೆ ತೋರಿಸ್ತೀವಿ.
ಹ್ಞೂ ಹಾಂ, ಓಕೆ.
ಸೊ ಅವ್ರಿಗೆ ಅದು ಇಷ್ಟ ಆಗಲ್ಲ.
ಈ ಪ್ರಶ್ನೆಗೆ ನೀವು ನೀವೇ ಅದೇ ಟೈಮ್ನ ಅದೇನು ನೋಡ್ಕೊಂಡು ಮಾಡ್ಕೊಳ್ರಪ್ಪ. ಓಕೆ, ಅಮ್ಮನ ಕೇಳ್ಬಿಡ್ತೀನಿ. ಅಮ್ಮ, ಇನ್ನೊಂದು ಕಂಪ್ಲೇಂಟ್ ಹೇಳಿ
ಅದೇ ಸಹ ಅವ್ರು ಫೋನ್ ಮಾಡೋಕ್ಕೆ ಇಲ್ಲ, ಅವನು ಮಾತಾಡ್ಸೋದಿಲ್ಲ, ಸರಿಯಾಗಿ ಫೋನು ಮಾಡೋದಿಲ್ಲ.
ನಿಮಗೆ.
ಹ್ಞೂ ಏನು ಈಗ ಯಾವಾಗಲೂ ಅಷ್ಟೇ, ಮುಂಚೆಲ್ಲ ಚೆನ್ನಾಗಿರ್ತಿದ್ದ, ಚೆನ್ನಾಗಿ ಇದು ಮಾಡ್ತಿದ್ದ.
ಹಾಂ, ಮದುವೆ ಆದಮೇಲೆ ಹ್ಞೂ ಹ್ಞೂ ಊರಿಗೆ ಬರೋದೂ ಇಲ್ಲ, ಫೋನು ಮಾಡಲ್ಲ.
ಇವಾಗ ಅವ್ನು ನೋಡೋದು ಇಲ್ಲ, ಮಾತಾಡ್ಸೋದಿಲ್ಲ, ಆರು ತಿಂಗ್ಳಿಗೊಂದ್ಸರಿ ಫೋನು ಮಾಡೋಕ್ಕಿಲ್ಲ.
ಓಕೆ, ಒಳ್ಳೆ ಕಂಪ್ಲೇಂಟ್.
ಹಾಂ
ಮಂಜು, ಮುಂಚೆ ಹೆಂಗೆ ನೀವು ಫೋನ್ ಮಾಡ್ತಿಲ್ವಂತೆ, ಊರಿಗೆ ಹೋಗ್ತಾನೂ ಇಲ್ವಂತೆ?
ಅವ್ರೊಬ್ಬರೇ ಇರೋದ್ರಿಂದ ಫ್ರೀ ಇದ್ದಾಗೆಲ್ಲ ಹೋಗಿ ನೋಡ್ತೀನಿ, ಮಂತ್ಲಿ ಅಥವಾ ಟೂ ಮಂತ್ ಒಂದು ಸಲ ಹೋಗಿ ನೋಡ್ತೀನಿ, ಮಾತಾಡಿಸ್ತೀನಿ.
ಹ್ಞೂ ಹ್ಞೂ
ಬಟ್ ಅವ್ರಿಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ವಾರಕ್ಕೆ ಹದಿನೈದಕ್ಕೆಲ್ಲ ಹೋಗೋದಕ್ಕಾಗಲ್ಲ, ನಾವು ಬ್ಯುಸಿ ಇರ್ತೀವಿ ಕೆಲಸ ಅದು ಇದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗದು ಇಷ್ಟ ಆಗ್ತಿಲ್ಲ ಅಷ್ಟೇ.
ಅಮ್ಮ, ಅವರು ತುಂಬ ಬ್ಯುಸಿ ಇದ್ದಾರಂತೆ, ವಾರಕ್ಕೆ ಹದಿನೈದು ದಿನಕ್ಕೆಲ್ಲ ಬರೋಕ್ಕಾಗಲ್ವಂತೆ, ಯಾವುದೋ ಒಂದು ತಿಂಗ್ಳಿಗೆ ಒಂದ್ಸರಿ ಅಡ್ಜಸ್ಟ್ ಮಾಡ್ಕೊಂಡು ಬರ್ತಾರಂತೆ.
ನೋಡಬೇಕು ಸಹ, ಅವರು ಯಾವಾಗಲೂ ದಿವ್ಸಕ್ಕೆ ಒಂದ್ಸರಿ ಮಾಡಿದ್ರು ಸಾಕಲ್ವಾ?
ಡೈಲಿ ಎಷ್ಟೊತ್ತಿಗೆ ಫೋನ್ ಮಾಡ್ಬೇಕು ನಿಮಗೆ? ಟೈಮ್ ಸಿಗ್ದಾ ಒಂದ್ಸರಿ? ಎಲ್ಲಿದ್ದೇವಾ? ಹ್ಞೂ, ಊಟ ಮಾಡ್ದಾ? ಓಕೆ, ಇಲ್ಲೆಲ್ಲ ಇದ್ದೀನಿ ಅಷ್ಟೇ.
ಮಾಡ್ತೀನಿ ಸರ್, ಖಂಡಿತ.
ನಿಮ್ಮ ಕಂಪ್ಲೇಂಟು ಬರಲಿ ಎರಡನೇದು.
ಅವ್ರ ಎರಡನೇ ಹೆಂಡ್ತಿ ಮೊಬೈಲು ಸರ್.
ಓ ಹ್ಞೂ.